Welcome to my YouTube channel TD Talapady vlogs. ವೀಕ್ಷಕರೇ, ಭಾನುವಾರದ ಲಾಗ್ ವಿಷಯ ಏನಿಲ್ಲ, ನಮ್ಮ ಚಿಕ್ಕ ಲಾಗ್ ಮಾಡುವಂತ ಇಲ್ಲಿ ನೋಡಿ, ನಮ್ಮ ತರಕಾರಿ ಗಿಡ ಎಲ್ಲ ಖಾಲಿ ಆಗ್ತಾ ಬಂದಿದೆ. ಮತ್ತು ಏನೆಲ್ಲ ಉಂಟು ಅಂತ ಈ ಲಾಗಲ್ಲಿ ನಿಮಗೆ ತೋರಿಸುವ. ನೋಡಿ, ಎಲ್ಲ ಗಾಲಿಗೆಲ್ಲ ಈಚೆ ಬಂದು ಮುಗಿದೆ ಆಗಿದೆ. ತರಕಾರಿ ಎಲ್ಲ ಆಗಿ ಎಂಡ ಆಯಿತು, ಎಲ್ಲ ಮುಗಿದಾಯ್ತು. ಇನ್ನಿದು ವಾಪಸ್ ಇದನ್ನೆಲ್ಲ ತೆಗೆದು ಬೇರೆ ಬೀಜ ಹಾಕ್ಬೇಕಷ್ಟೇ. ನೋಡಿ, ಇದು ಗಾಲಿಗೆ ಈಚೆ ಬಿದ್ದದ್ದು ನೋಡಿ, ಎಲ್ಲಿದ್ದು ಸಹ ಎಲ್ಲ ಆಯ್ತು. ಅಲಸಂಡೆ ಅದು ಇದೆಲ್ಲ ಆಗಿತ್ತು, ಎಲ್ಲ ಮುಗಿಯಿತು. ಇವತ್ತು ನಾವು ಒಂದು ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗುದು. ಹಾಗೆ ಈಗ ನಾವು ಹೊರಟಿದ್ದೇವೆ. ನೋಡಿ, ನಮ್ಮ ದಾರಿಯಲ್ಲಿ ಹೋಗುದು, ಎಲ್ಲಿಂದ ಹೋಗುದು ಅಂತ ಗೊತ್ತಾಗುದಿಲ್ಲ, ಆ ಥರ ಕೆಸರುಂಟು ನೋಡಿ. ಬೈಕು ಅಲ್ಲಿಟ್ಟಿದ್ದೇನೆ, ಹಾಗೆ ನಡ್ಕೊಂಡು ಹೋಗ್ತಿದ್ದೇವೆ. Welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತೊಂದು ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಹಾಗೆ ಈಗ ಹೊರಟು ಹೋಗ್ತಿದ್ದೇವೆ. ನೋಡಿ, ಇಲ್ಲಿ ಅವರು ಹೋಗ್ತಾ ಇದ್ದಾರೆ. ಅಲ್ಲಿಂದ ನಂತರ ಒಂದು ಸೀಮಂತಕ್ಕೆ ಹೋಗ್ಲಿಕ್ಕೆ ಉಂಟು. ನೋಡುವ ವೀಕ್ಷಕರೇ. ನೋಡಿ, ವಾಪಸ್ ಬಿಸಿಲು ಬಂತು. ಈಗ ಮೋಡ ಇತ್ತು, ಈಗ ವಾಪಸ್ ಬಿಸಿಲು ನೋಡಿ ಕಾಣ್ತಾ ಉಂಟಲ್ಲ. ಒಂದ್ಸರ್ತಿ ಮಳೆ, ಒಂದ್ಸರ್ತಿ ಬಿಸಿಲು. ಇವತ್ತು ಬೆಳಿಗ್ಗಿಂದಲೇ ಜೋರು ಮಳೆ ಇತ್ತು. ಅಬ್ಬಾ, ನಡ್ಕೊಂಡು ಹೋಗುದು ಎಲ್ಲಿ ಕಾಲಿಡುದು ಅಂತಲೇ ಗೊತ್ತಾಗುದಿಲ್ಲ. ಹೊಸತು ಡ್ರೆಸ್ ಮತ್ತೆ ಹೊಸ ಅಂಗಿ ಹಾಕಿ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೇ ಕಷ್ಟ. ಆಚೆ ಈಚೆ ಆಚೆ ಈಚೆ ನೋಡಿಕೊಂಡು ಹೋಗ್ಬೇಕಾಗ್ತದೆ. ಅವಳಿಗೆ ಅಲ್ಲಿ ಹೋಗಿ ಪಾಸ್ ಆಗಿ ಆಯ್ತು. ನಮ್ಮದು ಬೈಕ್ ಉಂಟು ಇಲ್ಲಿ, ಇಲ್ಲಿಂದ ಇನ್ನು ಹೋಗ್ಬೇಕಷ್ಟೇ. ಹಾ. ಬಾರಿ ಒಂದು ಗುರ್ತದವರಾಗಿ ಇದ್ದಾರೆಲ್ಲ, ಎಲ್ಲ ಗುರ್ತದವರು.
ಹೋಗಿ ಬಂದೆವು ಕೊರಗಜ್ಜನ ಕ್ಷೇತ್ರಕ್ಕೆ. ನಾವು ಹೋಗಿ ಬಂದೆವು. ರಶ್ ಏನಿಲ್ಲ, ಸ್ವಲ್ಪ ಫ್ರೀ ಇತ್ತು. ಇವತ್ತು ಭಾನುವಾರ ಆದರೆ ತುಂಬ ರಶ್ ಇರ್ತದೆ. ಹಾಗೆ ದರ್ಶನ ಎಲ್ಲ ಕರೆಕ್ಟ್ ಆಯಿತು. ಹಾಗೆ ಸ್ವಲ್ಪ ಜನ ಇರೋದ್ರಿಂದ. ಆದರೆ ಈಗ ಸ್ವಲ್ಪ ಹೊತ್ತಲ್ಲಿ ಜನ ಒಂದು ಯಾವುದೋ ಒಂದು ದೊಡ್ಡ ಬಸ್ಸಲ್ಲಿ ಬಂದರು, ತುಂಬ ಜನ ಇದ್ದಾರೆ ಈಗ. ನಮಗೆ ಅಂತೂ ದರ್ಶನ ಆಯಿತು ವೀಕ್ಷಕರೇ. ಒಂದು ಪಾರ್ಸಲ್ ಬಂದಿದೆ. ಹಾಗೆ ಪಾರ್ಸಲ್ ತೆಕ್ಕೊಳ್ಳಿಕ್ಕೆ ಅಂತೇಳಿ ಮಹಾನ್ ಮತ್ತು ನಾನು ಹೋಗ್ತಿದ್ದೇವೆ. ನೋಡಿ, ನಮ್ಮದಲ್ಲಿ ನೀರೆಲ್ಲ ಬರ್ತಾ ಉಂಟು ಸೂಪರ್ ಆಗಿ. ಈ ಚಂದಾಗ ನಮ್ಮ ನಡ್ಕೊಂಡು ಹೋಗೋ ದಾರಿಯಲ್ಲಿ ಎಲ್ಲ ನೀರು ಹೋಗ್ತಾನೆ ಉಂಟು. ಪಾರ್ಸಲ್ ನಾವು ಎಲ್ಲಿದ್ದಾನೆ ಅಂತೇಳಿ ಗೊತ್ತಾಗುದಿಲ್ಲ. ಮೊನ್ನೆ ಇದು ರಸ್ತೆ ಮಾಡಿದ್ದು ಮಾರ್ರೆ ನಮಗೆ ಹೋಗ್ಲಿಕ್ಕೋಸ್ಕರ. ನೀರೆಲ್ಲ ಹೋಗ್ತಾನೆ ಉಂಟು. ಚಪ್ಪಲ್ ಇಲ್ಲದ್ರೆ ಹೋಗಿ ನನ್ನ ಹತ್ರ ಅಲ್ಲೆಲ್ಲ ಆಚೆ ಹೋಗ್ಲಿಕ್ಕೆ ಯಾರು ಹೇಳಿದ್ದು? ಪಾರ್ಸಲ್ ಪಾರ್ಸಲ್ ಸಿಕ್ಕಿತ್ತು. ಈ ಹೆಂಗಸರಿಗೆ ಬೇರೆ ಎಂತ ಕೆಲಸ ಇಲ್ಲ ಮಾರ್ರೆ, ಎಂತೆಂತ ಬುಕ್ ಮಾಡ್ತಾ ಇರುದು, ಬರುವಾಗ ಇರುದಿಲ್ಲ. ಇಲ್ಲಿ ನಮ್ಮ ಇದ್ದ ಹಣ ಎಲ್ಲ ಖಾಲಿ ಆಗ್ತದೆ. ಇವತ್ತು ಭಾನುವಾರ ನೋಡಿ, ಹೊರಗೆ ಹೋಗುವಾಗೇನಿಲ್ಲ, ಆ ಥರ ಮಳೆ ಬರ್ತಾನೇ ಉಂಟು. ಎಲ್ಲಿಗೆ ಹೋಗುದು ನೋಡುವಾಗ ಸಹ ಉದಾಸೀನ ಆಗ್ತಾ ಉಂಟು. ನಮ್ಮದು 50 ಜನದ ಅಡಿಗೆ ರೆಡಿ ಆಗ್ತಾ ಉಂಟು. ಇದು ತಯಾರಾಗ್ತಾ ಉಂಟೆಲ್ಲ. 50 ಜನ ಇಲ್ಲ, 5 ಜನದ್ದು. ಏನೆಲ್ಲ ಅಡಿಗೆ ಮಾಡಿದ್ದಾರೆ ಅಂತೇಳಿ ನೋಡುವ. ವಾವ್, ಬೆಂಡೆಕಾಯಿ ಬಜ್ಜಿ, ಬೆಂಡೆಕಾಯಿ ಗಸಿ ಆಯ್ತು, ಬಜ್ಜಿ ಅಲ್ಲ. ನೋಡಿ, ಪುಳಿಯೋಗರೆ. ಎಂತ ಇದೆಂತ ಸಣ್ಣದೆಂತದೊಂದು ಮಾಡಿದ್ದಾರೆ. ಪಳ್ಯ, ಚವಳಿಕೋಡು ಪಳ್ಯ. ನೋಡಿ, ಊಟ ಬೇಯ್ತಾ ಉಂಟು. ತಾಯಿ ಮಗನ ಗಲಾಟೆ.
ಮಹಾಣ್ಣವ್ರದ್ದು ಲೂಡ. ನಾನು ಆಟ ಆಡುದಿಲ್ಲ, ನೀವು ಆಟ ಆಡಿ. ಗಲಾಟೆ ಮಾಡಬೇಡಿ, ಸರಿ ಆಟ ಆಡಿ. ಮ್ಯಾಂಗ್ಳೂರು ಮಂಗಳೂರಿಗೆ ಇನ್ನು ಹೊರಡುದು ಸ್ವಲ್ಪ ಹೊತ್ತಲ್ಲಿ. ಜೋರು ಮಳೆ ಬಂದು ನಿಂತಿತ್ತು ನೋಡಿ. ನಮ್ಮದು ಅಂಗಳದ ಎದುರೊಂದು ನವಿಲು ಬಂದಿದೆ, ಯಾವಾಗಲೂ ಬರ್ತದೆ. ಬಂದುಂಟಲ್ಲ, ಇಲ್ಲಿದ್ದ ತಿಂಡಿ ತಿನಿಸುಗಳೆಲ್ಲ ತಿಂತಾ ಇರೋದು. ಬಟ್ಲಲ್ಲಿ ಊಟ ಹಾಕಿದ್ದೆ, ಅದನ್ನೆಲ್ಲ ತಿಂತಾ ಉಂಟು. ಅದರಡಿಯಲ್ಲಿ ವಾಪಸ್ ನನ್ನನ್ನು ನೋಡ್ತಾ ಉಂಟು. ಓ ನೋಡಿ, ಓ ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟದು. ಅದಿಲ್ಲಿ ಯಾವಾಗಲೂ ಬರುದು ನಮ್ಮ ಮನೆ ಹತ್ರ. ಬಂದದ್ದು ಎಂತಾದರೂ ಹಾಕಿದರೆ ಅದನ್ನು ತಿಂದು ಹೋಗುದು ಗಮ್ಮತ್ತಲ್ಲಿ. ಹೇಗೊಂದು ಐದಾರು ಪುಂಡಿ ಉಳಿದಿತ್ತು, ಅದನ್ನಲ್ಲಿ ಬಟ್ಲಲ್ಲಿ ಹಾಕಿದ್ಲಿ ಇವಳು. ಅದನ್ನು ಚಂದ ಮಾಡಿ ತಿಂತಾ ಉಂಟು. ಅದರಲ್ಲಿ ಮೊದಲೊಂದು ನವಿಲಿತ್ತು, ಆ ನವಿಲು ಕರೆಯುವಾಗ ಬರ್ತಿತ್ತು ಮಾರ್ರೆ. ಇದು ಯಾವುದು ಬೇರೆ ಕಾಣಬೇಕು. ಇದು ಸ್ವಲ್ಪ ಹತ್ತಿರ ಹೋದ ಕೂಡಲೇ ಓಡ್ತದೆ. ಈ ಅಕ್ಕಿ ಇದೆಲ್ಲ ಗುಗ್ಗುರದ ಅಕ್ಕಿಯನ್ನೆಲ್ಲ ಅಲ್ಲಿ ಬಿಸಾಡಿದ್ರೆ ಒಂದು ಪೆಟ್ಟಲ್ಲಿ ಖಾಲಿ ಮಾಡಿ ಆಗ್ತದೆ. ಅದೆಲ್ಲ ತಿಂದು ಖಾಲಿ ಮಾಡ್ತದೆ. ನೋಡ್ತಾ ಉಂಟು ಮಾತ್ರ. ಮತ್ತೆ ನವಿಲನ್ನು ಹಿಡಿಬಾರ್ದಂತೆಲ್ಲ, ರಾಷ್ಟ್ರ ಪಕ್ಷಿ ನಮ್ಮದು. ನಾನೀಗ ಮೆಲಾನೆ ಅದರ ಹತ್ತಿರ ಹತ್ರ ಹೋಗ್ತಾ ಇದ್ದೇನೆ. ತಿಂತಾ ಉಂಟು, ಅದರಡಿಯಲ್ಲಿ ನನ್ನನ್ನು ಸಹ ನೋಡ್ತಾ ಉಂಟು. ಮತ್ತೆ ಹೀಗೆ ಮಾತಾಡಿಕೊಂಡು ಹೋದರೆ ರಪ್ಪ ಓಡ್ಬೋದು. ಗಂಡು ನವಿಲಂತೆ, ಗರಿ ಇರುವಂಥದ್ದು ಗಂಡು ನವಿಲಾಗಿ. ಸಾಧಾರಣ ಹತ್ತಿರ ಬಂದೆ, ಇನ್ನು ಮಾತಾಡಿದರೆ ಆಗತ್ತೆ. ನೋಡ್ತಾ ಉಂಟು. ಹೋಯ್ತು. ಶೆ, ನವಿಲಿನ ಬೇಟೆ ಓಡಿ ಆಯ್ತು. ಸ್ವಲ್ಪ ಇದ್ದದ್ದು.